ಸಿನಿಮಾ ರಂಗದ ಬಗ್ಗೆ ಮಾತಾಡ್ತಾ ತುಂಬಾ ಜನ ಹೇಳ್ತಾರೆ, ಸಿನಿಮಾ, ಅದರಲ್ಲೂ ಕನ್ನಡ ಸಿನಿಮಾ ರಂಗ ಚೆನ್ನಾಗಿದ್ಯಾ, ಚೆನ್ನಾಗಿಲ್ವಾ, ಒಗ್ಗಟ್ಟಿದ್ಯಾ ಇಲ್ವಾ? ನಾನು ಈ ಪ್ರಶ್ನೆ ಕೇಳಕ್ ಹೋಗಲ್ಲ. ಬಟ್ ಒಂದ್ ಪ್ರಶ್ನೆ ನಾನು ಕೇಳಲೇಬೇಕು ಅಂತಿರೋದು ತಲೆಯಲ್ಲಿ, ನಟ್ಟು ಬೋಲ್ಟು ಟೈಟ್ ಮಾಡಬೇಕು ಅನ್ನೋ ಹೇಳಿಕೆ ಬಂತು. ಸಿನಿಮಾ ರಂಗ ನಟ್ಟು ಬೋಲ್ಟು ಟೈಟ್ ಆಗೋ ಅವಶ್ಯಕತೆ ಇದೆಯಾ ಯಾವುದೇ ಥರದಲ್ಲಾದ್ರೂ?
ಇಲ್ಲೇ ಬಂದಿದ್ರಲ್ಲ, ಕೇಳಬೇಕಿತ್ತು,
ಕೇಳಿದ್ವಿ ಸರ್ ಬೇರೆ ಸೆಷನ್ ಅಲ್ಲಿ.
ಇಲ್ಲಿ ಕೇಳಬೇಕಿತ್ತು. ವಾಪಸ್ ರಿಪೀಟ್ ಮಾಡಿ, ಯಾವ ಪಾರ್ಟಿಗೆ ಉತ್ತರ ಕೊಡ್ಬೇಕು ನಾನು?
ಕನ್ನಡ ಸಿನಿಮಾ ರಂಗದಲ್ಲಿ ನಟ್ಟು ಬೋಲ್ಟು ಟೈಟ್ ಮಾಡೋ ರೀತಿ ಪರಿಸ್ಥಿತಿ ಇದೆಯಾ?
ಇಲ್ಲಮ್ಮ, ನಾವು ಓಡಾಡೋ ಕಾರ್ಗಳು ನಟ್ಟು ಬೋಲ್ಟು ಟೈಟೇ ಇರಬೇಕು. ಸೊ ಅದಕ್ಕೆ ನಟ್ಟು ಬೋಲ್ಟು ಕಾರಿಂದ ಟೈಟ್ ಇರಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ಹೋದ್ರೆ ಸರಿ ಇರಲ್ಲ, ಅದು ಮೆಕ್ಯಾನಿಕ್ ಹತ್ರನೇ ಹೋಗ್ಬೇಕು. ಆ ಮೆಕ್ಯಾನಿಕ್ಕಿಗೆ ಮಾತ್ರ ಗೊತ್ತಿರುತ್ತೆ ಕಾರಿನ ವಿಚಾರ. ಹಾಗೆ ಚಿತ್ರರಂಗದ ವಿಚಾರ ಚಿತ್ರರಂಗದಲ್ಲಿರೋರಿಗೆ ಮಾತ್ರ ಗೊತ್ತಮ್ಮ, ನಮಗ್ ಮಾತ್ರ ಗೊತ್ತಿರೋದು. ಅದಕ್ಕೆ ನೋಡಿ ಪ್ರತಿ ಕ್ಯಾಂಪೇನಿಂಗ್ ಅಲ್ಲಿ ಇರ್ತೀವಿ ಅಲ್ವೇ? ಅಲ್ವೇ?
ನಿಜ.
ಸರಿ, ನನ್ ಬೇರೆ ಡಿಬೇಟ್ ಮಾಡೋಕ್ಕೇನಿಲ್ಲ. See, I don't know whether what he meant when he said that, but ಚಿತ್ರರಂಗದಲ್ಲಿ ಅವ್ರು ಏನ್ ಹೇಳ್ತಾರೆ ಅದ್ರ ಬಗ್ಗೆ ನಾನು, ಯಾರು ನಮ್ಮ DK sir ಅವರು, ನೀವು ತಗೊಂಡಿಲ್ಲ ಹೆಸರು, ನಾನು ತಗೋತಾ ಇದ್ದೀನಿ. ನನಗೆ ಅವ್ರ ಮೇಲೆ ಬಹಳ ಗೌರವವಿದೆ. ಆದ್ರೆ ಅವರು ಅದನ್ನ ಹೇಳೋಕ್ಕಿಂತ ಮುಂಚೆ ಕೆಲವು ಸತ್ಯಗಳನ್ನ ಅರ್ಥ ಮಾಡಿಕೊಂಡು ಸತ್ಯಗಳ ಬಗ್ಗೆ ವಿಚಾರಿಸ್ಕೊಂಡು ಹೇಳಿದ್ದಿದ್ರೆ ನಾವು ಅವ್ರ ಮೇಲೆ ಇಡುವಂತ ಗೌರವ ಇನ್ನೂ ಜಾಸ್ತಿ ಆಗಿರ್ತಾ ಇತ್ತೆ ಹೊರತು ಎಲ್ಲೋ ಒಂಚೂರು ಚಿತ್ರರಂಗದಲ್ಲಿ ಎಷ್ಟೋ ಜನಗಳ ಮನಸ್ಸಿಗೆ ನೋವಾಗ್ತಾ ಇರಲಿಲ್ಲ. ಕಾರಣ ಏನಂದ್ರೆ, ಅವ್ರು ಕರೆದಾಗೆಲ್ಲ ಹೋಗಿದ್ದೀವಿ, ಯಾವ ಕಾರ್ಯಕ್ರಮ ಕರೆದ್ರೂ ಹೋಗಿದ್ದೀವಿ, ಎಲ್ಲಾ ಕಡೆ ನಿಂತಿದ್ದೀವಿ. ಚಿತ್ರರಂಗದಲ್ಲಿ ತುಂಬಾ ಗೌರವಸ್ಥರಿದ್ದೇವಮ್ಮ, ನಾವ್ಯಾರು ಮೈ ಮಾರ್ಕೊಂಡು ಬಾಳ್ತಾ ಇರೋ ವ್ಯಕ್ತಿಗಳಲ್ಲ. ಸೊ ಆ ಟರ್ಮ್ಸ್ ಕೆಲವು ಯೂಸ್ ಮಾಡಬೇಕಾದ್ರೆ ಚೂರು ಸತ್ಯಾಂಶಗಳನ್ನ ಅರ್ಥ ಮಾಡ್ಕೊಳ್ಳಿ, ಅಷ್ಟೇ ಹೇಳೋದು. ಅವಾಗೇನಾಗುತ್ತೆ, ಇವಾಗ ರಾಜಕೀಯ ರಾಜಕೀಯ ಅಂತ ಬಂದಾಗ ಪ್ರತಿಯೊಂದ್ ಕಡೆನೂ ರಾಜಕೀಯದ ಬಗ್ಗೆ, ರಾಜಕಾರಣಿಗಳ ಬಗ್ಗೆ ಡಿಬೇಟ್ಸ್ ನಡೀತಾ ಇರುತ್ತೆ. ನಾವು ನಮ್ಮ ಮನೆಗಳಲ್ಲಿ ಕೂತ್ಕೊಂಡು ಜನರಲೈಸ್ ಮಾಡ್ಕೊಂಡು ರಾಜಕೀಯ ಎಲ್ಲ ಹಿಂಗೆ ಅನ್ಬಿಡೋದು ತಪ್ಪಾಗುತ್ತೆ. ಯಾಕಂದ್ರೆ ಅವ್ರವ್ರ ನೋವುಗಳು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಕರೆಕ್ಟ್? ಏನ್ರಿ ಒಂದ್ ಮಂತ್ರಿ ಆಗಿದ್ದೀರಾ, ಇಷ್ಟು ಮಾಡ್ಬಿಡ್ಬೋದಲ್ಲ? ಹೌದು, ತುಂಬಾ ಈಸಿ ಹೇಳಕ್ಕೆ. ಅಲ್ಲಿ ಒಳಗಡೆ ತುಂಬಾ ಪ್ರಾಬ್ಲಮ್ ಇರ್ತವೆ, ಮಾಡಕ್ಕಾಗಲ್ಲ. ಕರೆಕ್ಟ್? ಅವ್ರದ್ದು ಅವ್ರ ಪ್ರಾಬ್ಲಮ್ ಅವ್ರಿಗೆ ಗೊತ್ತು. ಚಿತ್ರರಂಗದಲ್ಲಿ ನಾವೆಲ್ಲ ಇರೋದೇ ಒಂದು ಎಂಟರ್ಟೈನ್ ಮಾಡಕ್ಕೆ. ನಮ್ಮ ಮನೆಗಳಲ್ಲಿ ಸಾವು ಆಗ್ತಾ ಇದೆಯಾ, ಬದುಕಿದಾರ ನೋಡದೆ ನಿಮ್ಮನ್ನ ನಗ್ಸೋ ಪ್ರಯತ್ನಗಳನ್ನ ನಾವು ಮಾಡ್ಬೇಕಾದ್ರೆ ಕೆಲವು ಸತ್ಯಗಳನ್ನ ತಿಳ್ಕೊಂಡು ಎಲ್ಲರೂ ಮಾತಾಡೋದ್ರಲ್ಲಿ ತುಂಬಾ ಪ್ರೀತಿ ವಿಶ್ವಾಸಗಳು ಹಾಗೆ ಇರ್ತವೆ, ಮನಸ್ಸುಗಳು ಮುರಿಯೋದಿಲ್ಲ ಅಲ್ವೇ? So that's all it is. ಇವಾಗ ಪ್ರತಿ ಒಂದು ಕಡೆನೂ ಏನಾರ ಪ್ರಾಬ್ಲಮ್ ಆದಾಗ ಯಾರ್ದೋ ಹೆಸರುಗಳು ಓಡಾಡ್ತವೆ. ಹಾಗನ್ಬಿಟ್ಟು ಕಾನೂನು ಸ್ಟ್ರೈಟ್ ಆಗಿ ಹೋಗಿ ಅವ್ರನ್ನ ತಕೊಂಡು ಹೋಗಲ್ವೇ? You have to kind of go through it. ಸತ್ಯಾಂಶ. ಯಾಕಂದ್ರೆ ಎಸ್ಪೆಷಲಿ ಲೀಡರ್ಸ್ ಅವ್ರು ಮಾತಾಡೋ ಒಂದೊಂದು ಮಾತು ಎಲ್ಲೆಲ್ಲೋ ತನಕನೂ ಕೇಳಿಸ್ತಾ ಇರತ್ತೆ. ಎಲ್ಲರೂ ಗಮನ ಕೊಟ್ಟು ಕೇಳ್ತಾ ಇರ್ತೀವಿ, ನಾವು ಕೇಳಿಸ್ಕೋತಾ ಇರ್ತೀವಿ. ಅವತ್ತು ನಾವು ಚಿತ್ರದ ವಾಹಿನಿ ಅಥವಾ ಯಾವ್ದೋ ವಾಹಿನಿ ಹಾಕೊಂಡು ಕೂತ್ಕೊಂಡು ನೋಡ್ಬೇಕಾದ್ರೆ ಈ ತರ ಮಾತು ಬಂದಾಗ ಸಡನ್ ಆಗಿ ಒಂದ್ಸತಿ ಅಕ್ಕಪಕ್ಕ ನೋಡ್ತಾ ಇರ್ತೀವಿ, ನಮಗೆ ವಿಷಯನೇ ಗೊತ್ತಿಲ್ವಲ್ಲ ನಮಗೆ. How do we react to that? So I only can say that ಅವರಿಗೆ ರಾಂಗ್ ಇನ್ಫಾರ್ಮೇಶನ್ಸ್ ಕೊಟ್ಬಿಟ್ಟು ರಾಂಗ್ ರೀತಿಯಲ್ಲಿ ಆಗಿರೋದ್ರಿಂದ ಎಲ್ಲ ನಟ್ಟು ಬೋಲ್ಟ್ ವಿಚಾರಗಳು ಬಂದ್ಬಿಡ್ತು. ಇಲ್ಲಮ್ಮ, ಎಲ್ಲರದು ನಟ್ಟು ಬೋಲ್ಟ್ ಟೈಟ್ ಇದೆ, ಚೆನ್ನಾಗಿದೆ. ಬಟ್ ಏನಂದ್ರೆ I personally request every big personality from every big profession. Cinema is also a very respectful place, very dignified place. Correct?
100%.
ಅದಕ್ಕೇನೆ ಎಷ್ಟೋ ರಾಜ್ಯಗಳಲ್ಲಿ ಕಲಾವಿದರು ಹೋಗಿ ಸಿಎಂ ಆಗಿರೋದಮ್ಮ.
ನನ್ನ ಮೊದಲನೇ ಪ್ರಶ್ನೆ ಅದಕ್ಕೆ ಇತ್ತು, ಸುದೀಪ್ ಸರ್ ಸಿಎಂ ಆಗ್ಲಿ ಅಂತ.
ನೋ, ನಾನು ಆಗ್ಬೇಕು ಆಗ್ಬಾರ್ದು, it's not the point. ಜನಗಳು ಆ ಪ್ರೀತಿ ವಿಶ್ವಾಸ ಅಲ್ಲಿಟ್ಟಿರಲಿಲ್ಲ ಅಂದ್ರೆ ಅವ್ರು ಹೋಗಿ ಆಗ್ತಾ ಇರಲಿಲ್ಲ. I only say that how much we respect everybody, please show the same respect towards the industry, because it's a business, it is a profession. ತುಂಬಾ ಮೈ ಕೈ ಮುರ್ಕೊಂಡು ಹೇಳೋ ಸುಲಭ ಅಲ್ಲ. ನಿಮಗೇನ್ರಿ ಹೋಗಿ ಡ್ಯಾನ್ಸ್ ಮಾಡ್ಬಿಡ್ತೀರಾ, ಮಾಡ್ಬಿಡ್ತೀರಾ, ಅದ್ ಮಾಡ್ಬಿಡ್ತೀರಾ. You know how many operations I had in this one body of mine? ಎಷ್ಟು ಕಡೆ ಆರ್ಟಿಫಿಷಿಯಲ್ ಲಿಗಮೆಂಟ್ಸ್ ಇದೆ, ಎಷ್ಟು ಕಡೆ ನಾನು ಸ್ಕ್ರೂ ಹಾಕ್ಸ್ಕೊಂಡಿದ್ದೀನಿ because of the fights. ನಗ್ತಾ ಇರ್ತೀವಿ, ಕರೆಕ್ಟ್? ಬಿಗ್ ಬಾಸ್ ನಡೆಸ್ಬೇಕಾದ್ರೆ ನನ್ನ ತಾಯಿ ಹೋಗ್ತಾರೆ, ಒಂದು ವಾರದಲ್ಲಿ ಬಂದು ಮತ್ತೆ ಶೋ ನಡೆಸ್ಕೊಡ್ತೀನಿ, because ಅಲ್ಲಿರೋ ಕಂಟೆಸ್ಟೆಂಟ್ಸಿಗೆ ನನ್ನ ಅವಶ್ಯಕತೆ ಇದೆ, ವಾಹಿನಿಗೆ ಅವಶ್ಯಕತೆ ಇದೆ. ಇದಿಷ್ಟು ನಾವು ಮನುಷ್ಯರಲ್ವಾ ಹಾಗಾದ್ರೆ? ಓಕೆ ಸರ್, DK ಸರೇ ಕರೆದಾಗ ಹೋಗಿಲ್ಲ ನಾವೆಲ್ಲರೂ ಎಲ್ಲ ಕಡೆ. ಸೊ ನಾವ್ ಯಾಕೆ ಬರಲ್ಲ ಅಂತೀವಿ? ನಾವ್ ಯಾಕೆ ಯಾರಿಗಾನ ಮರ್ಯಾದೆ ತೆಗಿಯಕ್ ಹೋಗ್ತೀವಿ? ಅಷ್ಟು ಅಹಂ ಯಾರಿಗೂ ಇಲ್ಲಮ್ಮ. ಅಹಂ ಅಂತ ಬಂದ್ರೆ ಎಲ್ಲಾ ಕಡೆನೂ ಇದೆ, ಅದು ಕೆಲವರಲ್ಲಿ ಇರ್ಬೋದು, ಇಡೀ ಚಿತ್ರರಂಗದಲ್ಲಿಲ್ಲ. ಬಟ್ ಡೆಫಿನೆಟ್ಲಿ ಎಸ್, ನೀವು ಹೇಳಿರೋ ಪಾಯಿಂಟ್ ತಗೊಳಕ್ ಹೋದ್ರೆ ಚಿತ್ರರಂಗದಲ್ಲಿ ತುಂಬಾ ಜನಕ್ಕೆ ತುಂಬಾ ಹರ್ಟ್ ಆಯ್ತು. ಬಟ್ ಯಾರು ಯಾಕೆ ರಿಯಾಕ್ಟ್ ಮಾಡಿಲ್ಲ ಅಂದ್ರೆ ನಾವುಗಳೆಲ್ಲರೂ ಚಿತ್ರರಂಗ ಇಡೀ ಅವ್ರ ಮೇಲೆ ಇಟ್ಟಿರುವಂತ ಗೌರವ. ರಿಯಾಕ್ಷನ್ ಅಂತ ಬಂದ ತಕ್ಷಣ ನಾನು ಹೇಳಿದ, it need not be a very bad reaction. Nobody reacted at all. Sometimes when you deeply hurt, we don't react. That's all.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚನ್ನಮರುತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲ, ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು?
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮ್ಯಾಲೆ, ನೀ ಭಾರಿ ಐಟ್ ಆದಲ್ಲ ಮಾರ್ರೆ.
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀನಿ ರಜಾ. ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.